ಈಗ ನಿಮ್ಮ ಥರ ಬೇಜಾರಾಗಬೇಡಿ, ನಿಮ್ಮ ಥರ ಒಂಥರ ಹ್ಯಾಂಡ್ಸಮ್ ಆಗಿ ಅಂತ ಏನೋ ಒಂಥರ ಆಸೆ ಆಗೋದು, ಕಟ್ ಮಾಡಬೇಕು ಅಂತ ಆ ಥರ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ. Oh my god, okay.
ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು.
ಹಲೋ.
ಸರ್.
ಹಾಂ ಹೇಳಿ.
ಅದೇ ಮಾತಾಡಬೇಕಿತ್ತು.
ಹಾಂ ಮಾತಾಡಿ ಮಾತಾಡಿ.
ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ, ಈಗ ಮಾತಾಡಬೇಕಿತ್ತು.
ಹಾಂ ಹ್ಞೂ ಹೇಳಿ.
ಮದುವೆ ಆಗಿ ಸರ್ ಈಗ 4 ಇಯರ್ಸ್ ಆಯಿತು.
ಓಕೆ.
ಮೊದಲಿಂದನೂ ಬಾಯ್ಸ್ ಜೊತೆ ತುಂಬ ಇಂಟ್ರೆಸ್ಟ್ ಇತ್ತು ಸರ್.
ಹ್ಞೂ
ಈಗ ಇತ್ತೀಚೆಗೆ ಕಂಟ್ರೋಲ್ ಮಾಡಬೇಕು ಅಂತ ಇದ್ದೀನಿ, ಕಂಟ್ರೋಲ್ ಮಾಡೋಕ್ಕೆ ಆಗ್ತಾಯಿಲ್ಲ.
ಹ್ಞೂ.
ಏನು ಸೊಲ್ಯೂಷನ್, ಏನು ಮಾಡ್ಬೋದು?
ಏಜ್ ಎಷ್ಟು ನಿಮಗೆ?
29.
ಮದುವೆ ಆಗಿ?
4 ಇಯರ್ಸ್ ಆಯಿತು.
ಮತ್ತೆ ಮದುವೆ ಎಂತಕ್ಕಾದ್ರಿ ಅಂತ?
ಅದೇ ಇಲ್ಲ, ಬಟ್ ಬೋತ್ ಇಂಟ್ರೆಸ್ಟ್ ಇದೆ, ಬಟ್ ಇತ್ತೀಚೆಗೆ ಜಾಸ್ತಿ ಆ ಕಡೆನೇ ಜಾಸ್ತಿ ಇಂಟ್ರೆಸ್ಟು, ಹಂಗಾಗಿ.
ಇಲ್ಲ ಇಲ್ಲ, ಅದು ನೀವು ಮಾಡ್ಕೊಂಡಿರೋದು, ಅದು ಇಂಟ್ರೆಸ್ಟ್ ಬರಲ್ಲ.
ಹಾಂ
ಅದನ್ನ ನೀವು ಅತಿರೇಕಕ್ಕೆ ಹೋದ್ರೆ
ಹೌದೌದು, ಹಾಗೆ ಆಗಿ
ಅದನ್ನ ನೀವು ಮಾಡ್ಕೊಂಡಿರೋದು ಅಷ್ಟೇನೆ.
ಕಂಟ್ರೋಲ್ ಕಂಟ್ರೋಲ್ ಹೌದು ಹೌದು, ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ, ಬಟ್ ಆಗೋದೇ ಇಲ್ಲ.
ಅದಕ್ಕೆ ಅದೇ ಅದಾಗೋದಿಲ್ಲ, ಚಾನ್ಸೇ ಇಲ್ಲ. ಹ್ಞೂ
ಎಷ್ಟೋ ಸಲ ಈಗ ಇದಕ್ಕೆ ಅದಕ್ಕೋಸ್ಕರನೇ ಆ್ಯಪು, ಅದರಲ್ಲೆಲ್ಲ ಎಷ್ಟು ಸಲ ಅನ್ಇನ್ಸ್ಟಾಲ್ ಮಾಡಿದ್ರೂ ಪುನಃ ಇನ್ಸ್ಟಾಲ್ ಮಾಡೋದು, ಪುನಃ ಮೀಟ್ ಆಗೋದು, ಬರೀ ಅದೇ.
ಹ್ಞೂ. ಹಂಗಂದ್ರೆ
ಸೊ ಅದು
ಜೆಂಡರಾ? ಅದು ಆ್ಯಪ್ ಇದೆಯಾ?
ಆ್ಯಪ್ ಇದೆ ಸರ್, ಅದು ಗೇ ಮತ್ತು ಬೈಸೆಕ್ಷುವಲ್ಸ್ಗೆ ಆ್ಯಪ್ ಇದೆ ಅದು.
ಓಕೆ.
ಸೊ ಅದರಲ್ಲಿ ನಿಯರ್ ಬೈ ಯಾರು ಇರ್ತಾರೆ ಅವ್ರನ್ನ ಮೀಟ್ ಆಗೋಕ್ಕೆ ಆಗಲಿ ಯಾವುದಕ್ಕೆ ಆಗಲಿ, ಅದು ಅದರಿಂದಾಗಿ ಜಾಸ್ತಿ ಆಗ್ತದೆ, ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಏನು ಸೊಲ್ಯೂಷನ್ನು, ಯಾವ ಥರ ಇದು?
ಬರಲ್ಲ, ಇದಕ್ಕೆಲ್ಲ ಏನು ಸೊಲ್ಯೂಷನ್ ಅಂತ ಏನಿಲ್ಲ. ಯಾಕಂದರೆ ಇದನ್ನು ನೀವು ಮಾಡ್ಕೊಂಡಿರೋದು ಅದು, ಯಾಕಂದರೆ ಅದು ಆದಷ್ಟು ಅದೇ ಅದು ಆಗೋಕ್ಕೆ ಚಾನ್ಸ್ ಇಲ್ಲ.
ಹಾಂ ಹೌದೌದು.
ಸೊ ನೀವು ಫಸ್ಟ್ ಆಫ್ ಆಲ್ ಇದು ಹಿಂಗಿದ್ಮೇಲೆ ನೀವು ಮದುವೆ ಮಾಡ್ಕೊಂಡಿರೋದೇ ದೊಡ್ಡ ತಪ್ಪು ಆ್ಯಕ್ಚುಲಿ.
ಓಕೆ.
ಹ್ಞೂ. ಮಕ್ಕಳೇನಾದರೂ ಆಗಿದೆಯಾ ನಿಮಗೆ?
ಇನ್ನೂ ಇಲ್ಲ, ಇನ್ನೂ ಇಲ್ಲ,
ಮಕ್ಕಳಾಗಿಲ್ಲ ಅಂದರೆ ನಿಮ್ಮ ಮಿಸ್ಸಸ್ ಗೊತ್ತಿದೆಯಾ ಇದು?
ಇಲ್ಲ ಇಲ್ಲ ಇಲ್ಲ, ಆ ಥರ ಏನಿಲ್ಲ.
ಹ್ಞೂ
ಇಬ್ಬರು ಸ್ಯಾಟಿಸ್ಫ್ಯಾಕ್ಷನಲ್ಲೇ ಇದ್ದೀವಿ, ನಮ್ಮ ಸೆಕ್ಷುವಲ್ ರಿಲೇಷನ್ಶಿಪ್ ಚೆನ್ನಾಗಿದೆ, ಬಟ್ ಆ ಕಡೆ ಸ್ವಲ್ಪ ಇಂಟ್ರೆಸ್ಟ್ ಜಾಸ್ತಿ ಅಂತ.
ಹ್ಞೂ. ತುಂಬ
ಸ್ವಲ್ಪ.
ಅಂದರೆ ನೀವು ಪ್ರಾಪರ್ ಎಲ್ಲಿಂದ?
ಪ್ರಾಪರ್ ಇಲ್ಲಿ ಕೊಡಗು.
ಕೊಡಗು.
ಹಾಂ
ಅಂದರೆ ನೀವು ನಿಮಗೆ ಈ ಫೀಲಿಂಗ್ಸ್ ಬಂದು ಎಷ್ಟು ವರ್ಷ ಆಯಿತು? ಯಾವ ಇಯರಿಂದ?
ಅಂದರೆ ಏನಾಯಿತು ಅಂದರೆ, ನಿಯರ್ ಬೈ ನನಗೊಂದು 15 ಏಜ್ ಇದ್ದಾಗ ಬೇರೆ ನಿಯರ್ ಪಕ್ಕದ ಮನೆಯವರು ಅಪ್ರೋಚ್ ಮಾಡಿ ನನಗೆ ಅದರೊಳಗಡೆ ಎಂಟ್ರಿ ಆಗಿತ್ತು.
ಹ್ಞೂ ಹ್ಞೂ ಯಾರು?
ಅಂದರೆ ನನ್ನ ನೈಬರ್.
ನೈಬರ್, ಓಕೆ.
ಹ್ಞೂ.
ಹಾಂ,
ಹಾಗೆ.
15 ಇಯರ್ಸಿಂದನೂ?
ಹೌದು.
You mean like 9th standard ಇದ್ದಾಗಿಂದನೂ?
Tenth.
10th.
ಹಾಂ.
ಸೊ ಮತ್ತೆ ಆಗಿಂದನೇ ಮತ್ತೆ ನೀವು ಯಾರನ್ನಾದ್ರೂ ಕಾಂಟ್ಯಾಕ್ಟ್ ಮಾಡ್ಬೋದಾಗಿ, ಕೌನ್ಸ್ಲಿಂಗ್ ತೊಗೋಬೋದಾಗಿತ್ತಲ್ವಾ?
ಹೌದು.
ತುಂಬ ಮತ್ತೆ ಈಗ 29 ಅಂದರೆ ತುಂಬ ಆಯ್ತಲ್ಲ ಏಜು ಡಿಫ್ರೆನ್ಸು.
ಹೌದೌದು.
ನೀವು ಆಗ್ಲೇ ಟ್ರೀಟ್ಮೆಂಟ್ ಏನಾದರೂ ತೊಗೊಂಡಿದ್ದಿದ್ರೆ ಡೆಫಿನೆಟ್ಲಿ ನೀವು ಕ್ಯೂರ್ ಆಗ್ತಿದ್ರಿ.
ಹೌದು.
ಬಟ್ ಇದು ತುಂಬ ಲೇಟ್ ಆಗಿದೆ.
ಹೌದು. ಹ್ಞೂ.
ಹ್ಞೂ ನೀವು ಮಾಡಿದ್ದು ನಿಜ ಹೇಳ್ತೀನಿ, ತುಂಬ ತಪ್ಪು.
ಹ್ಞೂ.
ಹಾಗಿದ್ಮೇಲೆ ನಿಮಗೆ ಅದೇ ನೀವು ಹೇಳ್ತೀರಲ್ಲ, ನಮಗೆ ವೈಫ್ ಜೊತೆ ಮತ್ತು ಸೆಕ್ಷುಲಿ ಏನು ಪ್ರಾಬ್ಲಮ್ ಇಲ್ಲ ಅಂತ.
ಹ್ಞೂ. ಹೌದು.
ಬಟ್ ಈ ಥರ ಮಾಡೋದು ಕೂಡ ಅವ್ರ ತಪ್ಪೇ ಅಲ್ವಾ?
ಹೌದು.
ಹಾಂ,
ಹ್ಞೂ.
ಹಂಗಿದ್ಮೇಲೆ ನೀವು ಮದುವೆನೇ ಆಗಬಾರ್ದು, ಯಾಕಂದರೆ ಅವ್ರು ಮೋಸ ಮಾಡ್ದಂಗೆ ಆಗುತ್ತೆ.
ಹ್ಞೂ. ಬಟ್ ನಂದೇನಂದರೆ ಎರಡು ಕಡೆನೂ ಇಂಟ್ರೆಸ್ಟ್ ಇದೆ ಸೇಮು.
ಹ್ಞೂ ಹ್ಞೂ
ಬಟ್ ಆ ಕಡೆನೇ ನನ್ನ ಆ ವಿಷಯದಲ್ಲಾಗಲಿ ಅಥವಾ ಸೆಕ್ಷುವಲ್ ವಿಷಯದಲ್ಲಾಗಲಿ ಅವ್ರಿಗೆ ಡಿಸಪಾಯಿಂಟ್ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಬಟ್ ಇದು ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇಲ್ಲ.
ಕಂಟ್ರೋಲ್ ಮಾಡೋಕ್ಕೆ ಆಗ್ತಾ ಇಲ್ಲ ಅಂತಂದರೆ?
ಕಂಟ್ರೋಲ್ ಮಾಡೋಕ್ಕೆ ಇಲ್ಲ ಅಂದರೆ ಈಗ ಚಾಟ್ ಮಾಡೋದು, ಯಾರಾದರೂ ಸಿಕ್ಕಿದರೆ ಅಪ್ರೋಚ್ ಮಾಡೋದು, ಮೀಟ್ ಆಗೋದು ಜಾಸ್ತಿ ಆಗಿದೆ.
ಹ್ಞೂ ಹ್ಞೂ ಹ್ಞೂ
ಈಗ ಅದೇ ಥರ ನಾರ್ಮಲಾಗಿ ಎಲ್ಲ ಇದ್ದಾರೆ, ಎಲ್ಲ ಸ್ಟ್ರೈಟ್ ಅಂತಾರೆ, ಬೈಸೆಕ್ಷುವಲ್ ಅಂತಾರೆ, ನಾರ್ಮಲಾಗಿ ಎಲ್ಲರೂ ಮಾಡ್ತಾ ಇದ್ದಾರಲ್ಲ ಅಂತ ಅದು ಹಂಗೆ ಹೋಗ್ತಾ ಇದೆ ರ್ಯಾಂಡಮ್ ಆಗಿ.
ನಿಜ, ಇದು ಒಳ್ಳೇದಲ್ಲ, ನಿಮ್ಮ ಹೆಲ್ತಿಗೂ ಒಳ್ಳೇದಲ್ಲ.
ಹೌದು ಹೌದು ಹೌದು.
ಯಾಕೆಂದರೆ ಅಂದರೆ I mean ಇದು ನಮ್ಮ ಮೆಡಿಕಲ್ಲಿ ಅಂತಂದರೆ ಹೋದರೆ, ಇವಾಗ ಫಾರಿನಲ್ಲಾದರೆ ಅವರು ಅವ್ರು ನೋಡೋ ರೀತಿನೇ ಬೇರೆ, ಅವ್ರು ಇರೋ ವಾತಾವರಣನೇ ಬೇರೆ. But when comes to India, ಅದು ನಾವು ಯಾರೂ ಅಷ್ಟೇ ಅಕ್ಸೆಪ್ಟ್ ಮಾಡಲ್ಲ ಇಂಥವನ್ನ.
ಹೌದು ಹೌದು.
ಬಟ್ ನಮ್ಮ ಕಾನೂನು ಅದಕ್ಕೆ ಇನ್ನೂ ಯಾವುದೇ ರೀತಿಯ ಕಾನೂನನ್ನ ಜಾರಿ ಮಾಡಿಲ್ಲ.
ಬಟ್ ಏನಂದರೆ ಈಗ ನಾರ್ಮಲಾಗಿ ಫುಲ್ಲು ಅದೇ ಥರ ಅಂತ ಏನಿಲ್ಲ, ಇಲ್ಲ ಫುಲ್ ಹಿಂಗೆ ಅಂತಲೂ ಇಲ್ಲ, ಎರಡು ಕಡೆನೂ ಇಂಟ್ರೆಸ್ಟ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಬಟ್ ನನ್ಗೆ ಅದು ಇದು ಬೇಕಾಗಿಲ್ಲ. ಬಾಯ್ಸ್ ಜೊತೆ ಇಂಟ್ರ್ಯಾಕ್ಟ್ ಆಗೋದು ಕಮ್ಮಿ ಮಾಡಬೇಕು ಅಂತ ನನಗೂ ಗೊತ್ತಿದೆ, ಕಮ್ಮಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಬಟ್ ಆಗೋದಿಲ್ಲ ಅದು.
ಹ್ಞೂ ನೋಡಿ, ಆಟೋಮೆಟಿಕ್ ಇದನ್ನು ನೀವೇ ಸರಿಪಡಿಸ್ಕೋಬೋದು.
ಹಾಂ.
ಯಾಕಂದರೆ ತುಂಬ ಲೇಟ್ ಆಗಿದೆ. ನೀವು I mean like ನೀವು when you are in ಅದು ಮೀನ್ 15 ವರ್ಷದಲ್ಲಿದ್ದಾಗಿಂದನೂ ಅಂತಂದರೆ ತುಂಬ ಲೇಟ್ ಆಗೋಗಿದೆ.
ಹಾಂ. ಹ್ಞೂ.
ನೀವು ಅಲ್ಲೇ ಆವತ್ತು ಒಂದು 20, 21 ಆ ವರ್ಷದಲ್ಲಿದ್ದಾಗ ನೀವು ಟ್ರೀಟ್ಮೆಂಟ್ ಏನಾದ್ರು ತೊಗೊಂಡಿದ್ದರೆ you can.
ಹ್ಞೂ.
But ಇದರಿಂದ ತುಂಬ
ಹಾಂ.
ಹೈ ಹೋಗಿದೆ.
ಹೌದು ಹೌದು.
ಇದನ್ನು ನೀವೇ ನೀವೇ ಕಂಟ್ರೋಲ್ ಮಾಡ್ಕೊಳೋ ಕೆಪಾಸಿಟಿ ಇರುತ್ತೆ, ಬಟ್ ನೀವು ಕಂಟ್ರೋಲ್ ಮಾಡ್ಕೋಬೇಕು. ಬಟ್ ಒನ್ ಮೋರ್ ಥಿಂಗ್, ನೀವೇನಾದರೂ ಇದೇ ರೀತಿ ಮೂವ್ ಆದ್ರಂದರೆ ನಿಮ್ಮ ಹೆಲ್ತ್ ಇಶ್ಯೂಸು ಕೂಡ ನಿಮ್ಮ ಮೇಲೆ ಪರಿಣಾಮ ಬೀರುತ್ತೆ.
ಹ್ಞೂ ಹ್ಞೂ
ಇದಂತೂ ಡ್ಯಾಮ್ ಶೂರ್.
ಹೌದು ಹೌದೌದು ಹೌದು.
ಏನು ಓದ್ಕೊಂಡಿದ್ದೀರಾ?
ನಂದು MCom ಆಗಿದೆ.
ಹ್ಞೂ
ಈಗ ನಾನು ಇಲ್ಲಿ ಪ್ರೈವೇಟಲ್ಲಿ ವರ್ಕ್ ಮಾಡ್ತಾಯಿದ್ದೀನಿ ಹಾಸನ.
ಹ್ಞೂ ಇದ್ರ ಬಗ್ಗೆ ನೀವು ಬೇಕಿದ್ರೆ ಗೂಗಲ್ ಮಾಡಿ ತಿಳ್ಕೊಬೋದು.
ಇಲ್ಲ ಇಲ್ಲ, ನಾನು ಪ್ರತಿಯೊಂದು ಎಲ್ಲ ತಿಳ್ಕೊಂಡಿದ್ದೀನಿ, ಎಲ್ಲದ್ರ ಬಗ್ಗೆ ಗೊತ್ತಿದೆ, ಬಟ್ ಕಂಟ್ರೋಲ್ ಮಾಡೋಕ್ಕಾಗ್ತಾ ಇಲ್ಲ.
ಹ್ಞೂ ಕಂಟ್ರೋಲ್ ಮಾಡೋಕ್ಕಾಗಬೇಕು.
ಹೌದು. ಒಂದು 6 ಮಂತು ಸರ್, 6 ಮಂತು ಕಂಟ್ರೋಲ್ ಮಾಡಿರ್ತೀನಿ 6 ಮಂತು.
ಮೆಡಿಟೇಷನ್ ಮಾಡಿ, ಯೋಗ ಮಾಡಿ. ಹ್ಞೂ ಹ್ಞೂ
ಬಟ್ ನಾನು ಯಾವಾಗ ಮಿಸಸ್ ಜೊತೆ ನಾನು ಇಂಟರ್ಕೋರ್ಸ್ ಮಾಡಿರ್ತೀವಿ, ಆಗ ಓ ಇದೇ ಸಾಕು ಸ್ಯಾಟಿಸ್ಫ್ಯಾಕ್ಷನ್ ಅನಿಸುತ್ತೆ.
ಹ್ಞೂ
ಬಟ್ ಯಾವಾಗ ಹುಡುಗರನ್ನ ನೋಡಿದಾಗ, ಒಳ್ಳೊಳ್ಳೆ ಹುಡುಗರು ನೋಡಿದಾಗ ಅಥವಾ ಏನಾರು ನೋಡಿದಾಗ ಪುನಃ ಸಕ್ ಮಾಡಬೇಕು ಆ ಥರ ಎಲ್ಲ ಫೀಲ್ ಆಗುತ್ತೆ, ಸಕ್ ಮಾಡಬೇಕು ಅಂತ.
ಏನು ಮಾಡಬೇಕು? ಸಕ್ ಮಾಡಬೇಕಾ ಹುಡುಗರು?
ಹ್ಞೂ ಹೌದು,
ಓ ಗಾಡ್, ಓಕೆ. ಹಾಂ ಹಾಂ.
ಆ ಥರ ಫೀಲ್ ಆಗಿ, ಯಾಕಂದರೆ ಅದೇ ಥರ ಏಜಿಂದನೂ ಬಂದುಬಿಟ್ಟಿದೆಯಲ್ಲ, ಅದೇ ಥರ ನನಗೆ ಅವರು ಸಕ್ ಮಾಡಿಸ್ತಾ ಇದ್ದರು, ನಾನು ಸಕ್ ಮಾಡ್ತಾ ಇದ್ದೆ, ಆ ಥರ ಬಂದುಬಿಟ್ಟಿದೆಯಲ್ಲ, ಹಂಗಾಗಿ ಸಕ್ ಮಾಡಬೇಕು ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಮತ್ತು ಆ್ಯನಲ್ ಕೂಡ ಮಾಡಬೇಕು ಅನಿಸುತ್ತೆ.
ಹ್ಞೂ
ಹಾಗಾಗಿ.
ನೋಡಿ, ಇದಕ್ಕೆ ನಿಜ ನೀವು ಇಲ್ಲಿ ಈಗಲಿಂದಾದರೂ ಎಚ್ಚೆತ್ಕೊಂಡ್ರು ಒಳ್ಳೇದೇ ನಿಮಗೆ.
ಹೌದು.
ಇಲ್ಲಂತಂದರೆ ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ನಾನು ನೋಡಿರೋ ಕೇಸಸ್ಸಲ್ಲಿ ತುಂಬ ಹೆಲ್ತ್ ಇಶ್ಯೂಸ್ ಬಂದು ತುಂಬ ಜನ ಸೂಸೈಡು ಮಾಡ್ಕೊಂಡಿದ್ದಾರೆ, ತುಂಬ ಜನ ಸತ್ತು ಹೋಗಿದ್ದಾರೆ.
ಹ್ಞೂ ಹ್ಞೂ ಹೌದೌದು ಹೌದು. ಬಟ್ ನನ್ಗೆ ಅದು ಎಲ್ಲದ್ರದ್ದು ಬಗ್ಗೆನೂ ನೀವು ಹೇಳ್ತಿರೋದು ಎಲ್ಲ ಗೊತ್ತಿದೆ.
ನೋಡಿ, ಎಲ್ಲ ಬಗ್ಗೆನೂ ಅರಿವಿದ್ದು ನೀವು ತಪ್ಪು ಮಾಡ್ತಿದ್ದೀರಾ ಎಜುಕೇಟೆಡ್ ಅಂತಂದರೆ ಎಂತ ಹೇಳೋದು, ನನಗೆ ಅರ್ಥ ಆಗ್ತಿಲ್ಲ.
ಏನು ನಾನು ಈಗ ಸುಮ್ಮನೆ ಇರ್ತೀನಿ, ಬಟ್ ಒಂದು 6 ಮಂತು ಬಿಟ್ಬಿಟ್ಟಿರ್ತೀನಿ, ಆಮೇಲೆ ಎಲ್ಲೋ ಒಂದು ಸಲ ಮನಸ್ಸು ಅದ್ರ ಕಡೆ ಎಳೆಯುತ್ತೆ, ಆ ಥರ ಅಷ್ಟೇ.
ಹ್ಞೂ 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 ಹ್ಞೂ
ಕಂಟ್ರೋಲ್ ಮಾಡಿಬಿಟ್ಟಿರ್ತೀನಿ ಒಂದು 6 ಮಂತು, ಆಮೇಲೆ ಪುನಃ ಒಂದು ತಿಂಗಳು ರ್ಯಾಂಡಮಾಗಿ ಮೀಟ್ ಆಗಿಬಿಡ್ತೀನಿ ಆ ಥರ.
ಹ್ಞೂ ಹ್ಞೂ
ಆಮೇಲೆ ಪುನಃ ಕಂಟ್ರೋಲ್ ಮಾಡಿಬಿಡ್ತೀನಿ, ಪುನಃ ಒಂದು 6 ಮಂತ್ ಕಂಟ್ರೋಲ್ ಮಾಡಿರ್ತೀನಿ, ಪುನಃ ಒಂದೇ ತಿಂಗಳಲ್ಲಿ ಮೀಟ್ ಆಗಿಬಿಡ್ತೀನಿ.
ನೀವು ಅಂದರೆ ಇವಾಗ ಇರೋದೆಲ್ಲಿ?
ನಾ ಇರೋದು ಈಗ ಹಾಸನ.
ಹಾಸನಲ್ಲಿ.
ಹ್ಞೂ
ಸೊ ಹಾಸನಲ್ಲೇ ನೀವು ಈ ಥರ ಮಾಡ್ತಿರೋದಾ, ಇಲ್ಲಾಂತಂದರೆ ನಿಮ್ಮ ನೇಟಿವ್ ಎಲ್ಲ?
ಹೌದು ಹೌದು. ಇಲ್ಲ, ಹಾಸನ್ನು, ಬ್ಯಾಂಗ್ಳೂರು ಬಂದಾಗ ಬ್ಯಾಂಗ್ಳೂರು, ಇಲ್ಲ ಮೈಸೂರು ಹೋದರೆ ಮೈಸೂರು, ಎಲ್ಲ ಆಯಿತು.
ಹ್ಞೂ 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 ಎಲ್ಲ ಕಡೆ ನಿಮಗೆ ಹುಡುಗರು ಸಿಗ್ತಾರಾ?
ಹೌದು, ಸಿಗ್ತಾರೆ, ಎಲ್ಲ ಕಡೆ ಸಿಗ್ತಾರೆ ಇದೆಯಲ್ಲ ಸರ್, ಅದರಲ್ಲಿ ಪ್ರತಿಯೊಬ್ಬರು ಅವೈಲಬಲ್ ಇರ್ತಾರೆ.
ಹ್ಞೂ
Near by distance, likes, mutual understanding ಎಲ್ಲ ಆಗಿ ಮೀಟ್ ಆಗ್ತಾರೆ.
ಹ್ಞೂ ಹ್ಞೂ ಇದರಿಂದ ನಿಮ್ಗೆ ಏನು ಯೂಸು ಅಂತ?
ಅಲ್ಲ, ಯೂಸ್ ಏನೂ ಇಲ್ಲ, ಬಟ್ ಏನೋ ಒಂಥರ.
ಹ್ಞೂ ಅಲ್ಲ, ಒಂದು ನೀವು ಒಂದು ಆ್ಯಪ್ ಯೂಸ್ ಮಾಡ್ತಿದ್ದೀನಿ ಅಂತಂದರೆ ಅಟ್ಲೀಸ್ಟ್ ಅದರಿಂದ ಯಾರಿಗಾದ್ರೂ ಬೆನಿಫಿಟ್ ಇರಬೇಕು, ಇಲ್ಲಾಂದ್ರೆ ನಿಮಗೇನಿದ್ರೆ ಅದರಿಂದ ಉಪಯೋಗ ಇರಬೇಕು.
ಹ್ಞೂ ಹೌದು. ನನ್ನ ಮನಸ್ಸಿಗೆ ಏನಷ್ಟು ಖುಷಿ ಅಂತಾಗಿಂತನೂ ದೇಹಕ್ಕೆ ಒಂಥರ ಖುಷಿ ಅಷ್ಟೇ.
ಅದಿದ್ದಾಗ ಮಾತ್ರ ಅದನ್ನ.
ಅದು ಸ್ವಲ್ಪ ಒಂದು 5 ನಿಮಿಷ 10 ನಿಮಿಷ ಅಷ್ಟೇ.
ಓ, ದೇಹ ಖುಷಿಗೋಸ್ಕರ ನೀವು ಆ ಆ್ಯಪ್ನ ಯೂಸ್ ಮಾಡ್ತಿರೋದಾ?
ಹೌದು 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 ಹೌದು.
ಅಂದರೆ ನಿಮ್ಗೊಂತಾನೆ ಆ ಆ್ಯಪ್ ಇರೋದೇ ಅಂದರೆ ಅಫಿಷಿಯಲಾ ಅನ್ಅಫಿಷಿಯಲ್?
ಅಂದರೆ ಅಫಿಷಿಯಲ್ ಅಫಿಷಿಯಲ್.
ಗೌರ್ಮೆಂಟಿಂದ ಇದೆಯಾ?
ಹೌದೌದು.
ಓಕೆ, ನಾನು ನೋಡ್ತೀನಿ ಒಂದು ಸಲ ಅದನ್ನು ಏನು ಅಂತ.
ಹಾಂ, ಓಕೆ.
ಬಟ್ ಇನ್ನೊಂದು ಹೇಳ್ತಿದ್ದೀನಿ ಕೇಳಿಸ್ಕೊಳ್ಳಿ. ಇದು ಇವಾಗ ನಿಮ್ಮ ವೈಫ್ ನಿಮ್ಮ ಜೊತೆ ಇದ್ದಾರಾ?
ಹೌದೌದು.
ಹಾಂ, ವೈಫ್ ಜೊತೆನೇ ಇರ್ಬೋದಲ್ವಾ?
ಹೌದೌದು.
ಅವ್ರ ಪಕ್ಕ ಇದ್ದರೆ ನಿಮ್ಗೆ ಆ ಆಲೋಚನೆ ಬರಲ್ಲ ಅನಿಸುತ್ತೆ.
ಹೌದು, ಬರಲ್ಲ.
ಮತ್ತು 6 ಮಂತ್ಸ್ಗೆ ಒಂದು ಸಲ ಬರುತ್ತೆ ಅಂತ ಹೇಳ್ತಿದ್ದೀರಲ್ಲ.
ಬಟ್ ಏನು ಗೊತ್ತಾ, ನಾನು ಅವ್ರ ಪಕ್ಕ ಇದ್ದಾಗ ಆಲೋಚನೆನೇ ಬರಲ್ಲ.
ಹ್ಞೂ.
ಬಟ್ ಎಲ್ಲಾರು ಹೊರಗಡೆ ಹೋಗ್ತೀನಲ್ಲ, ಒಳ್ಳೊಳ್ಳೆ ಹುಡುಗರು ನೋಡಿದಾಗ ಆಸೆ ಆಗುತ್ತೆ.
ಅಂದರೆ ಒಳ್ಳೊಳ್ಳೆ ಹುಡುಗರು ಅಂತಂದರೆ you mean what?
ಒಳ್ಳೊಳ್ಳೆ ಹುಡುಗರು ಅಂದರೆ ಈಗ ನಿಮ್ಮ ಥರ, <laughs> ಬೇಜಾರಾಗಬೇಡಿ, ನಿಮ್ಮ ಥರ ಒಂಥರ ಹ್ಯಾಂಡ್ಸಮ್ ಆಗಿ ಅಂತ ಏನೋ ಒಂಥರ ಆಸೆ ಆಗೋದು, ಸಕ್ ಮಾಡಬೇಕು ಅಂತ ಆ ಥರ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ. Oh my god, okay.
ಹಾಂ, ಆ ಥರ. ಬಟ್ ನಾನೊಬ್ಬನೇ ಅಲ್ಲ ಇದರಲ್ಲಿ, ಬೇಕಾದಷ್ಟು ಜನ ಇದ್ದಾರೆ.
ಹ್ಞೂ ಹ್ಞೂ
ಈಗ ನಾನು ನಿಮಗೆ ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ, ಬಟ್ ಬೇಕಾದಷ್ಟು ಜನ ಇದ್ದಾರೆ ಇದರಲ್ಲಿ.
ಹ್ಞೂ. ಇಲ್ಲಿ ಬಟ್ ಬೇಕಾದಷ್ಟು, ಬಟ್ ನನಗೆ ನೋಡಿದಷ್ಟು ನನ್ನ ಸರೌಂಡಿಂಗ್ಸಲ್ಲಿ ಯಾರೂ ಇಲ್ಲ ಅಂತ ನನ್ನ ಒಪಿನಿಯನ್. ಇರ್ಬೋದು, ಇಲ್ಲ ಅಂತ ಹೇಳಲ್ಲ.
ಈಗ ಸಪೋಸು ಈಗ ಬೇಕಿದ್ರೆ ಒಂದು ನೀವು ಫೇಕ್ ಅಕೌಂಟ್ನ ಕ್ರಿಯೇಟ್ ಮಾಡಿ, ನಿಮಗೆ ಗೊತ್ತಿರೋರೆ ನಿಮ್ಮ ಅಕ್ಕಪಕ್ಕದ ಸರ್ಕಲಲ್ಲೇ ಅಲ್ಲೇ ನಿಯರ್ ಬೈ ಸಿಕ್ಬಿಡ್ತಾರೆ.
ಹ್ಞೂ
ಸಪೋಸ್ ಬ್ಯಾಂಗ್ಳೂರ್ ಆದರೆ ಒಂದು ಗಲ್ಲಿಗೂ ಒಂದು ಬೀದಿ ಬೀದಿಗೂ ಇರ್ತಾರೆ.
ಹ್ಞೂ.
18 to 60ವರೆಗೂ ಇರ್ತಾರೆ.
What is use ಅಂತ ಏನಂತ ನನ್ಗೆ ಅರ್ಥ ಆಗಿಲ್ಲ. ನಿಮ್ಗೆ ಇದರಿಂದ ಯೂಸ್ ಏನು ಅಂತ?
ಯೂಸ್ ಏನಿಲ್ಲ ಸರ್, ಅದೇ ಬಾಡಿಗೆ ಸೆಕ್ಷುವಲ್ ಆಗಿ ಮೀಟ್ ಆಗೋದು, ಸಕ್ ಮಾಡೋದು, ಫಕ್ ಮಾಡಿಸ್ಕೊಳ್ಳೋದು, ಫಕ್ ಮಾಡೋದು ಅಷ್ಟೇ.
ಹ್ಞೂ,
ಅದು ಬಿಟ್ಟರೆ ಏನಿಲ್ಲ, ಏನಿಲ್ಲ.
ಅಷ್ಟೇ. ಓಕೆ.
ಹಾಂ, ಅಷ್ಟೇ ಅಷ್ಟೇ, ಅದು ಬಿಟ್ಟು ಇನ್ನೇನಿಲ್ಲ.
ಹ್ಞೂ. ಓ ಗಾಡ್, ಇನ್ನೂ ಏನೇನೋ ಇದೆ.
ಹೌದು ಹೌದು
ನಮಗೆ ನಮ್ದು ಎಷ್ಟಿದೆಯೋ ಅಷ್ಟೇ ನಾವು ತಿಳ್ಕೊಂಡಿದ್ದೀವಿ ಅಷ್ಟೇ.
ಹೌದೌದು ಸರ್, ಅದಕ್ಕೋಸ್ಕರನೇ.
ಇರಲಿ ಅವೆಲ್ಲ.
ಬಟ್ ಇದೆ ಬೇಕಾದಷ್ಟು ಅಂದರೆ ಬೇಕಾದಷ್ಟು.
ಹ್ಞೂ ಹ್ಞೂ
ಈಗ ನಾರ್ಮಲ್ಲಾಗಿ ಇದ್ರೂ ಅವರು ಮದುವೆನೂ ಆಗಿರ್ತಾರೆ, ಮಕ್ಕಳು ಆಗಿರುತ್ತೆ, ಬಟ್ ಬಾಯ್ಸ್ನ ಇಷ್ಟಪಡ್ತಾರೆ.
ಹ್ಞೂ
ಅದು ಗೇ ಅಂತ ಹೇಳೋಕ್ಕಾಗಲ್ಲ ಅವ್ರನ್ನ ಕಂಪ್ಲೀಟಾಗಿ, ಬಟ್ ಬಾಯ್ಸ್ನ ಇಷ್ಟಪಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸಕ್ ಮಾಡಿಸ್ಬೇಕು ಅಂತ ಅವ್ರಿಗೂ ಆಸೆ ಇರುತ್ತೆ, ಸಕ್ ಮಾಡಿಸ್ತಾರೆ, ಫಕ್ ಮಾಡ್ತಾರೆ, ಆ ಥರ.
ಹ್ಞೂ ಹ್ಞೂ. Okay okay brother, ಇದರಿಂದ ನನ್ನ ಒಪಿನಿಯನ್ ಪ್ರಕಾರ, ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ಹೇಳ್ತಿದ್ದೀನಿ, ಇದು ತುಂಬ ಡೇಂಜರು.
ಹ್ಞೂ, ಹೌದು ಹೌದು.
ಇದಕ್ಕೆ ತುಂಬ ಅಡಿಕ್ಟ್ ಆದರೆ
ಇಲ್ಲ, ಅಡಿಕ್ಟ್ ಅಂತ ಆಗಿಲ್ಲ ನನಗೆ.
ಹುಟ್ಟೋ ಮಕ್ಳಿಗೂ ಅಷ್ಟೇ.
ಹೌದೌದು, ಅಡಿಕ್ಟ್ ಅಂತ ಆಗಿಲ್ಲ ಅನ್ನೋದಕ್ಕಿಂತನೂ ನಾನು ಏನು ಇದಕ್ಕೆ ಏನು ಮಾಡ್ಬೋದು, ಅದೇ ಯೋಗ ಮಾಡಬೇಕು, ಅದೆಲ್ಲ ಮಾಡಬೇಕು ಅಂತ ಥಾಟ್ ಇದೆ.
ಹ್ಞೂ.
ಅಲ್ಲ, ಬಟ್ ಅಲ್ಲಿ ಹೋದ್ರೂ ಆ ಥರ.
ನೋಡಿ, ಮೆಡಿಟೇಷನ್ ತುಂಬ important, yoga is very important. ನಿಮ್ಗೆ ಅದು ಅಂತಂತಂದರೆ ನೀವು ಜಿಮ್ಗೆ ಹೋಗ್ಬೋದು, ತುಂಬ ಇದರಿಂದ ತುಂಬ ಹೆಲ್ಪ್ ಆಗುತ್ತೆ.
ಹೌದೌದು ಹೌದು. ಹ್ಞೂ ಹ್ಞೂ ಸಾರ್, ಜಿಮ್ಮಲ್ಲೇ ಸುಮಾರು ಜನ ಇರ್ತಾರೆ ಸರ್.
ಹಾಂ.
ಜಿಮ್ಮಲ್ಲೇ ಇರ್ತಾರೆ.
ಓ, ನಿಮ್ಮ ಹುಡುಗರು ನೋಡಿದ್ರೆ ಇಂಟ್ರೆಸ್ಟ್ ಬರುತ್ತೆ ಅಂತನಾ?
ಅಲ್ಲ, ಮತ್ತೆ ಅವ್ರು ಜಿಮ್ಮಲ್ಲೂ ಇರ್ತಾರೆ ಸರ್, ಜಿಮ್ಮಲ್ಲಿ ಸ್ಟ್ರೈಟ್ ಅಂತ ಇರ್ತಾರೆ. ಅಲ್ಲಿ ಅಪ್ರೋಚ್ ಮಾಡಿದ್ರೆ ಅಲ್ಲೂ ಆಗೋಗುತ್ತೆ.
ಸ್ಟ್ರೈಟ್ ಎಂತಕ್ಕೆ ಅಪ್ರೋಚ್ ಮಾಡ್ತಾರೆ?
ಅಲ್ಲಲ್ಲ, ಅವು ಜಿಮ್ಮಲ್ಲಿ ನಾರ್ಮಲ್ ಆಗಿ ಜಿಮ್ಮಲ್ಲಿ ಇರೋರೆಲ್ಲ ಆಲ್ಮೋಸ್ಟ್ 60% ಅವ್ರಿಗೆ ಇಂಟ್ರೆಸ್ಟ್, ಬಾಯ್ಸ್ ಮೇಲೇನೆ ಇಂಟ್ರೆಸ್ಟ್ ಇರುತ್ತೆ.
ಇದು ನಾನು ನಂಬಲಾರದ ಸತ್ಯ ಅನ್ಸುತ್ತೆ.
ಹೌದು ಹೌದು. ಅಲ್ಲ, ನೀವು ಟ್ರೈ, ನಂದು ನಿಮಗೆ ನನ್ನ ಕಾಲ್ ಫಸ್ಟ್ ಇರ್ಬೋದು, ಬಟ್ ಅದು
ಇಲ್ಲ ಇಲ್ಲ, ನಾನು ತುಂಬ ಮಾತಾಡಿದ್ದೀನಿ, ಬಟ್ ಇದು ನೀವು ಹೇಳ್ತಿರೋದು ನಂಗೆ ನಂಬಕ್ಕಾಗ್ತಿಲ್ಲ. ಯಾಕಂದರೆ ನಮ್ಮ ಫ್ರೆಂಡ್ಸು ಇದ್ದಾರಲ್ಲ ತುಂಬ ಜನ ಜಿಮ್ಮರ್ಸ್ ಎಲ್ಲ.
ಹ್ಞೂ ಅಲ್ಲ, ನಾರ್ಮಲ್ ಆಗಿ ಇದೆ ಅದು.
ಹ್ಞೂ ಹ್ಞೂ
ಹ್ಞೂ ಇದೆ ಅದು.
ಅದನ್ನು ಬಿಡಿ. ಬಟ್ ಇನ್ನೊಂದು ಹೇಳ್ತೀನಿ, ತುಂಬ ಅಡಿಕ್ಟ್ ಆಗಕ್ಕೆ ಹೋಗ್ಬೇಡಿ.
ಹ್ಞೂ ಹಾಂ
ನಿಮ್ಗೆ ಆ ಫೀಲ್ ಬರ್ತಿದೆ, ಒಂದು ಹುಡ್ಗನ ನೋಡ್ತೀವಿ ಫೀಲ್ ಬರ್ತಿದೆ, ಅವ್ರ ಹತ್ರ ಮೂವ್ ಆಗಬೇಕು ಅಂತಂಗಿದ್ರೆ ಖಂಡಿತ ನೀವು ಮೀನ್ ತಣ್ಣೀರು ಸ್ನಾನ ಗೊತ್ತಲ್ವಾ?
ಹಾಂ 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 ಹಾಂ
ಆವಾಗ ತಣ್ಣೀರು ಸ್ನಾನ ಮಾಡ್ಕೊಳ್ಳಿ, ಆಟೋಮೆಟಿಕ್ ಕಡಿಮೆ ಆಗುವಂಥ ಚಾನ್ಸಸ್ ಇರುತ್ತೆ.
ಹ್ಞೂ
But yoga, meditation most important, that is a mandatory actually.
ಹ್ಞೂ ಹೌದೌದು ಹೌದು,
ಇದಕ್ಕೆಲ್ಲ ಅದೊಂದೇನೆ. ಯಾಕೆ ತಣ್ಣೀರು ಮಾಡ್ಕೊ ಅಂತಂದರೆ ಆ ಟೈಮ್ಗೆ ಆ ಒಂದು ಮೂಡ್ ಅನ್ನೋದು ಅದನ್ನ ಅಲ್ಲಿಂದ ಬೇರೆ ಮೂಡ್ಗೆ ಚೇಂಜ್ ಮಾಡುತ್ತೆ ಅದು.
ಕಂಟ್ರೋಲ್ ಆಗುತ್ತೆ. ಹೌದೌದು ಹೌದು
ಅದೊಂದು ಅಡ್ವಾಂಟೇಜು ತಣ್ಣೀರು ಸ್ನಾನದಿಂದ.
ಹೌದು.
ಓಕೆ ಬ್ರದರ್, ಆಯಿತು,
Okay, thank you sir.
Okay.
Okay.